Bharati's Hobbyಯ ವೀಕ್ಷಕರಿಗೆಲ್ಲರಿಗೂ ಇವತ್ತಿನ ಲೈವ್ ಪ್ರೋಗ್ರಾಮ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮ್ಮ ಜೊತೆ ಮಂತ್ರ ಮೆಡಿಟೇಷನ್ ಕುರಿತು ಒಂದೆರಡು ವಿಷಯವನ್ನು ಶೇರ್ ಮಾಡ್ಕೊಳ್ತೇನೆ. ಮೆಡಿಟೇಷನ್ ಕುರಿತು ನಮಗೆಲ್ಲ ಗೊತ್ತು ಅಲ್ವೇ? ಇದು ಧ್ಯಾನ. ಯಾಕಾಗಿ ಧ್ಯಾನ ಮಾಡ್ತೇವೆ? ಯಾವುದೇ ಯೋಚನೆಗಳು ಬರಬಾರ್ದು, ಸ್ವಲ್ಪ ಹೊತ್ತು ಮನಸ್ಸು ಪ್ರಶಾಂತತೆಯನ್ನು ಅನುಭವಿಸಲಿ ಅಂದ್ಕೊಂಡು ನಾವು ಧ್ಯಾನ ಮಾಡಲಿಕ್ಕೆ ಕೂತ್ಕೊಳ್ತೇವೆ. ಹಾಗೆ ಧ್ಯಾನ ಮಾಡಬೇಕೆಂದು ನಾವು ಕಣ್ಮುಚ್ಚಿ ಕುಳಿತುಕೊಂಡಾಗ ಒಂದೆರಡು ನಿಮಿಷದಲ್ಲಿ ನಮಗೆ ಹಲವಾರು ವಿಚಾರಗಳು, ಹಲವಾರು ಯೋಚನೆಗಳು ದಾಳಿ ಇಟ್ಬಿಡ್ತವೆ ಅಲ್ವೇ? ಅಂದರೆ ನಾವೆಲ್ಲ ಸಾಮಾನ್ಯ ಮನುಷ್ಯರು, ಇದು ಸಹಜ. ನಾವೇನು ಮಾಡ್ತೇವೆ? ಓ, ಇದು ನಮ್ಮ ಹತ್ರ ಆಗೋಲ್ಲ ಅಂತ ಅದನ್ನು ಬಿಟ್ಟುಬಿಡ್ತೇವೆ. ಆದರೆ ಮಂತ್ರ ಮೆಡಿಟೇಷನು ತುಂಬ ಸುಲಭ, ಎಲ್ಲರೂ ಕೂಡ ಮಾಡ್ಬೋದಾದಂಥದ್ದು. ಇದರಲ್ಲಿ ಒಂದೇ ಒಂದು ವರ್ಡನ್ನು ಹಲವು ಬಾರಿ ಉಚ್ಚಾರ ಮಾಡ್ತಾನೆ ಹೋಗೋದು. ಹೀಗೆ ನೀವು ಒಂದೆರಡು ನಿಮಿಷ ಉಚ್ಚಾರ ಮಾಡ್ತಾ ಹೋದ ಹಾಗೆ ನಮ್ಮ ಮನಸ್ಸು ಪ್ರಶಾಂತತೆಯನ್ನು ಅನುಭವಿಸುತ್ತೆ, ಶಾಂತಿ, ನಿರಾಳತೆಯನ್ನು ಅನುಭವಿಸುತ್ತೆ. ಸ್ನೇಹಿತರೆ, ನಾನಿಲ್ಲಿ ಈ ಮಂತ್ರ ಮೆಡಿಟೇಷನ್ಗೆ ವಿಠ್ಠಲ ವರ್ಡನ್ನು ತೆಗೆದುಕೊಂಡಿದ್ದೇನೆ. ವಿಠಲ ಅಲ್ಲ, ವಿಠ್ಠಲ. ಇದು ಈಗಾಗಲೇ ಸಂಶೋಧನೆಗಳಿಂದ ದೃಢಪಟ್ಟಿದೆ. ಇದು ನಮ್ಮ ಆರೋಗ್ಯಕ್ಕೆ ತುಂಬ ಉತ್ತಮ ಲಾಭಗಳನ್ನು ನೀಡಿದೆ ಅಂತ ನೀಡುತ್ತದೆ. ಹೀಗೆ ನಾವು ಮಾಡ್ತಾ ಹೋದ ಹಾಗೆ ಹಾಗೆ ಹಾರ್ಟ್ ಬೀಟ್ ರೇಟಲ್ಲಿ, ಪಲ್ಸ್ ರೇಟಲ್ಲಿ ಮತ್ತು ಬಿ ಪಿಯಲ್ಲೂ ಕೂಡ ಬದಲಾವಣೆಗಳು, ಉತ್ತಮ ಬದಲಾವಣೆಗಳು ಉಂಟಾಗುತ್ತೆ ಅಂದ್ಕೊಂಡು ಸಂಶೋಧನೆಗಳು ಈಗಾಗಲೇ ತಿಳಿಸಿವೆ. ಇದು ಅಲ್ಲದೆ ಇನ್ನಿತರ ಉಪಯೋಗಗಳು ಕೂಡ ಇದಕ್ಕೆ ಉಂಟು. ಈಗಾಗಲೇ ನಾನು ಹೇಳಿದೆ, ಇದು ಸ್ಪಿರಿಚುವಲ್ ಆಗೂ ಕೂಡ ಒಳ್ಳೆಯದು, ಮತ್ತು ಆರೋಗ್ಯದಲ್ಲೂ ಕೂಡ ಒಳ್ಳೆಯದು, ಮತ್ತು ದೇವರ ನಾಮಸ್ಮರಣೆ ಮಾಡಿದ ಹಾಗೆ ಅಲ್ವೇ? ಓಕೆ ಫ್ರೆಂಡ್ಸ್, ಈಗ ನಾವು ಪ್ರಾರಂಭ ಮಾಡೋಣ ಅಲ್ವೇ? ಹಾಂ, ಇದರಲ್ಲಿ ಇನ್ನೊಂದು ವಿಷಯ ಅಂದರೆ, ನಾವು ಒಬ್ಬರೇ ಹೇಳೋದಕ್ಕಿಂತ ನಮ್ಮ ಗುಂಪಿನಲ್ಲಿ ಹೇಳಿದರೆ ತುಂಬ ಸಂತೋಷವಾಗಿ ನಾವು ಹೇಳ್ಬೋದು ಅಲ್ವೇ? ಹಾಗೆ ಹೇಳುವಾಗ ಒಂದು ಕ್ರಮಬದ್ಧತೆ ಕೂಡ ಬೇಕು, ಅದನ್ನು ನಾವು ಈ ಗುಂಪಿನಲ್ಲಿ ಕಂಡುಕೊಳ್ತೇವೆ ನೋಡಿ.
Vitala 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 Vitala
ಸ್ನೇಹಿತರೆ, ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ನಾಳೆನೂ ಕೂಡ ಇದೇ ಟೈಮ್ಗೆ ಮತ್ತೆ ಸೇರೋಣ. Thank you.